Hi, welcome back to YouTube channel Shreya ಅಡುಗೆ ಮನೆಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇಲ್ಲಿ ಈ ಬೇಸಿಗೆಗೆ ತುಂಬ ತಂಪವಾಗಿರುವಂಥ ಒಂದು ಸಬ್ಬಕ್ಕಿ desert ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಮನೆಯಲ್ಲಿ ಟ್ರೈ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಒಂದು ಹೊಸ ರೆಸಿಪಿನ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು, ತಂಪು ತಂಪಾಗಿರುತ್ತೆ, ಕೋಲ್ಡ್ ಇರುತ್ತೆ ಇದು, ಬಿಸಿ ಎಲ್ಲ. ನಿಮಗೆ ಬೇಕಾದರೆ ನೀವು ಫ್ರಿಜ್ಜಲ್ಲಿ ಕೂಡ ಇಟ್ಕೊಂಡು ತಿನ್ಬೋದು, ಕುಡಿಬೋದು. ಇದು ತಿನ್ನೋದೆಲ್ಲ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಇಲ್ಲಿ ತೆಂಗಿನಕಾಯಿ ಹಾಲು ಹಾಕಿ ಸಬ್ಬಕ್ಕಿದ್ದು desert ಮಾಡ್ತಾಯಿದ್ದೀನಿ. ಅದನ್ನು ಮಾಡಲಿಕ್ಕೆ ಇಲ್ಲಿ ನಾನು ಒಂದು ಗಂಟೆಗಳ ಕಾಲ ಒಂದು ಬೌಲ್ನಷ್ಟು ಸಬ್ಬಕ್ಕಿನ ನೆನೆ ಇಟ್ಟಿದ್ದೆ ಫ್ರೆಂಡ್ಸ. ಅದು ತುಂಬ ಚೆನ್ನಾಗಿ ನೆನೆದಿದೆ. ಈಗ ಸ್ವಲ್ಪ ಇದರಲ್ಲಿ ನೀರು ಬಸಿತೇನೆ ಮೇಲ್ಗಡೆದ್ದು. ಆ ನೀರು ಬಸದು ಇದನ್ನು ಕುದಿಲಿಕ್ಕೆ ಇಡ್ತೇನೆ. ಇದು ಗ್ಲಾಸ್ ಥರ ಆಗಬೇಕು, ಕುದಿಬೇಕು. ಅವಾಗ ನಾವು ಚೆನ್ನಾಗಿ ಸೂಪರಾಗಿ ಬರುತ್ತೆ. ಇದು ಎಂಟರಿಂದ ಹತ್ತು ನಿಮಿಷಗಳ ಕಾಲ ಕುದಿಸ್ಕೋಬೇಕಾಗತ್ತೆ ನಾವು. ಅಷ್ಟರಲ್ಲಿ ಇಲ್ಲಿ ನಾನು ಹಸಿ ತೆಂಗಿನಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ತುರಿಯೋದು ಬೇಡ ಅಂಥೇಳಿ. ಅದನ್ನೀಗ ಕಟ್ ಮಾಡಿ ಕ್ಲೀನ್ ಮಾಡಿ ತೊಳ್ಕೊಂಡು ಇಟ್ಟಿದ್ದೆ. ಅದನ್ನೀಗ ಮಿಕ್ಸಿ ಮಾಡ್ಕೋತೀನಿ ನಾನು. ಮಿಕ್ಸಿ ನೋಡಿ, ನನಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಆ ನೀರನ್ನು ಸೇರಿಸಿ ರುಬ್ಕೋತೀನಿ. ಇಲ್ಲಿ ಮಿಕ್ಸಿಯಲ್ಲಿ ರುಬ್ಬಬೇಕು, ಹಾಲು ತೆಗಿಬೇಕು ನಾವು. ಚೆನ್ನಾಗಿ ಹಾಲು ಬೇಕು, ಗಟ್ಟಿಯಾಗಿರುವಂಥ ಹಾಲು. ತುಂಬ ತೆಳುವಾಗಿರುವಂಥ ಹಾಲನ್ನು ತೆಗಿಲಿಕ್ಕೆ ಹೋಗಬೇಡಿ, ಗಟ್ಟಿಯಾಗಿರುವಂಥ ಹಾಲನ್ನು ತಗೋಬೇಕಾಗತ್ತೆ. ಇಲ್ಲಿ ನಾನು ಸ್ವಲ್ಪ ನೀರು ಸೇರಿಸಿ ರುಬ್ತೇನೆ. ಹಾಗೆ ರುಬ್ಬಿದರೆ ಹಾಲು ಸಿಗೋದಿಲ್ಲ ನಮಗೆ. ಇಲ್ಲಿ ಒಂದು ಕೆಳಗಡೆ ಪಾತ್ರೆ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಸಾನಿಗೆ ಕೂಡ ಇಟ್ಕೊಂಡಿದ್ದೀನಿ. ಸಾನಿಗೆ ಇಲ್ಲ ಅನ್ನೋರು ಒಂದು ವೈಟ್ ಕಲರ್ ಬಟ್ಟೆ ಆದರೂ ಹಾಕ್ಕೋಬೋದು. ಕಲರ್ ಬಟ್ಟೆ ಹಾಕ್ಲಿಕ್ಕೆ ಹೋಗ್ಬಿಡಿ, ವೈಟ್ ಬಟ್ಟೆ ಹಾಕ್ಕೊಳ್ಳಿ. ಅದರಿಂದ ನೀವು ಸೋದಿಸ್ಕೋಬೇಕಾಗತ್ತೆ. ಈಗ ನಾನು ಇದರಲ್ಲಿ ಹಾಕಿ ಸೋದಿಸ್ತಾ ಇದ್ದೀನಿ ನೋಡಿ. ಈ ಥರ ಸ್ಪೂನಿಂದ ಮಾಡಿದರೆ ಪ್ರೆಸ್ ಮಾಡ್ತಾ ಹೋದರೆ ಹಾಲು ನಮಗೆ ಸಿಗ್ತದೆ. ಕೆಳಗೆ ನೋಡಿ ಆ ಥರ ಬರ್ತದೆ. ಇದೇ ಥರ ನಾನೀಗ ಎಲ್ಲವನ್ನು ರುಬ್ಬಿ ಎತ್ತಿ ಇಟ್ಕೋತೇನೆ ಹಾಲು. ನೋಡಿ, ನನಗೆ ಇಷ್ಟು ಹಾಲು ಸಿಕ್ತು. ಈಗ ಅಷ್ಟರಲ್ಲಿ ಇದು ಹತ್ತು ನಿಮಿಷ ಕುದ್ದು ರೆಡಿಯಾಗಿದೆ ಫ್ರೆಂಡ್ಸ್. ಇದನ್ನೀಗ ಇದಕ್ಕೆ ಒಂದು ಚ ಚಂಬು ನೀರು ಹಾಕಿ ಕೆಳಗೆ ಇಡ್ತೇನೆ. ಯಾಕಂದರೆ ಇದು ಸಬ್ಬಕ್ಕಿ ನಮಗೆ ಫುಲ್ಲು ತಣ್ಣಗಾಗಬೇಕು. ಅಲ್ಲಿವರೆಗೆ ಸೈಡ್ ಎತ್ತಿಟ್ಟಿದ್ದೀನಿ. ಅಷ್ಟರಲ್ಲಿ ನಾನೇನು ಮಾಡ್ತೀನಿ, ಇಲ್ಲಿ ಹಾಲು ಕುದಿಲಿಕ್ಕೆ ಇಡ್ತೇನೆ. ತೆಂಗಿನ ಹಾಲನ್ನು ಅಷ್ಟು ಹಾಕಿ ತೆಂಗಿನ ಹಾಲನ್ನು ಇಲ್ಲಿ ನಾನು ಕುದಿಲಿಕ್ಕೆ ಇಟ್ಟೆ. ಇದು ಸ್ವಲ್ಪ ಒಂದು ಕುದಿಲಿಕ್ಕೆ ಒಂದು ಎರಡು ನಿಮಿಷ ಆದಮೇಲೆ ಸಕ್ಕರೆ ಕೂಡ ಹಾಕ್ತಾಯಿದ್ದೀನಿ, ಒಂದು ಬೌಲ್ನಷ್ಟು.
ನೋಡಿ, ಯಾವ ಬೌಲಿಂದ ಸಕ್ ಇದು ಸಬ್ಬಕ್ಕಿ ತೊಗೊಂಡಿದ್ನೋ ಅದೇ ಬೌಲಿಂದ ಸಕ್ಕರೆ ಕೂಡ ತೊಗೊಂಡೆ. ನೋಡಿ, ಈಗ ಇದು ಸಕ್ಕರೆ ಕರಗೋವರೆಗೂ ಕುದ್ರೆ ಸಾಕು ನಮಗೆ ತೆಂಗಿನ ಹಾಲು. ಅಲ್ಲಿವರೆಗೂ ಕುದಿಬೇಕು. ಈಗ ಕುದೀತಾ ಇದೆ ನೋಡಿ, ಕುದಿ ಹಿಡಿಯುತ್ತೆ. ಚೆನ್ನಾಗಿ ಹಾಲು ಸಕ್ಕರೆ ಎರಡು ಬೆರಿಬೇಕು. ನಾನಿಲ್ಲಿ ನೋಡಿ ತಣ್ಣೀರು ಏನು ಹಾಕಿದ್ನೆಲ್ಲ ಅದರದ್ದು ನೀರೆಲ್ಲ ತೆಗೆದು ಸಬ್ಬಕ್ಕಿ ಮಾತ್ರ ತಗೊಂಡದ್ದು ಇಲ್ಲಿ. ಇಲ್ಲಾಂದರೆ ನೀವು ಬಿಸಿ ಹಾಲಿಗೆ ಸಬ್ಬಕ್ಕಿ ಬಿಸಿದು ಸೇರಿಸ್ಬಿಟ್ರೆ ಹಾಲು ಒಡೆದು ಹೋಗುತ್ತೆ, ಹಾಳಾಗುತ್ತೆ, ತುಂಬ ಬೇಗನೆ ಹಾಳಾಗುತ್ತೆ. ಅದಕ್ಕಾಗಿ ಹೇಳ್ತಾ ಇರೋದು, ತಣ್ಣೀರು ಹಾಕಿ ಸಬ್ಬಕ್ಕಿನ ಕೋಲ್ಡ್ ಮಾಡ್ಕೋಬೇಕು. ಅದು ನೀರೆಲ್ಲ ಬಸಿಬೇಕು, ಸಬ್ಬಕ್ಕಿ ಮಾತ್ರ ನಾವು ಎತ್ತಿ ತಕ್ಕೋಬೇಕು ಇದಕ್ಕೆ ಡೆಸರ್ಟಿಗೆ. ಇದನ್ನು ಹಾಕಿ ಬೇಯಿಸ್ಲಿಕ್ಕೆ ಹೋಗಬಾರ್ದು. ತುಂಬ ಚೆನ್ನಾಗಿರುತ್ತೆ ಇದು. ಈ ಬೇಸಿಗೆಗೆ ತುಂಬ ತಂಪವಾಗಿರುವಂಥ desert ರೆಡಿಯಾಗಿದೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೂರೇ ಮೂರು ಪದಾರ್ಥದಿಂದ ನಾನಿಲ್ಲಿ desert ಮಾಡಿ ಹೇಳಿದ್ದೇನೆ ನಿಮಗೆ. ಬೇಕಾದರೆ ಏಲಕ್ಕಿ ಕೂಡ ಹಾಕೋಬೋದು.